ಉಚಿತವಾಗಿ ತರಬೇತಿಗೆ ವಿಡಿಯೋಗಳನ್ನು ಕೊಟ್ಟು, ಕ್ಲಾಸ್ಗಳನ್ನು ಕೊಟ್ಟು ಬಹಳ ಸಪೋರ್ಟ್ ಮಾಡ್ತಿದ್ದಾರೆ. ಇಂಥವ್ರು ಬೇಕು ಆಕ್ಚುಲಿ ಇಂಥ ಸಮಾಜಕ್ಕೆ. ಯಾಕಂದ್ರೆ ಪ್ರತಿಯೊಬ್ಬ ಬಡವನು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸ್ಪರ್ಧಾತ್ಮಕವಾದ ಪರೀಕ್ಷೆಗಳಿಗೆ ಸುಲಲಿತವಾದಂತಹ ಹಾದಿಯನ್ನು ಹಾಕೊಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸಿ ಇವತ್ತಿನ ಹೋರಾಟದ ವಿಷಯ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್, ಈ ಸ್ಪರ್ಧಾತ್ಮಕ ಪರೀಕ್ಷೆನ ಬರೆಯೋರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಈ ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳೇ ಇರ್ತಾರೆ. ಸರಿಯಾದ ಸಮಯಕ್ಕೆ ಎಕ್ಸಾಮ್ ನಡೆಸ್ತಾ ಇಲ್ಲ, notification ಆಗ್ತಾ ಇಲ್ಲ, ಎಕ್ಸಾಮ್ ನಡೆಸಿದ್ರು ಅದರಲ್ಲಿ ಸ್ಕ್ಯಾಮ್ ಆಗ್ತಾ ಇದೆ. ನಮ್ಮ ಉತ್ತರ Karnataka ಭಾಗದಲ್ಲಿ ಬಹಳಷ್ಟು ಯುವಕರು ಇದನ್ನೇ ನಂಬಿದ್ದಾರೆ. ಅಲ್ಲಿ ಈ ಬೆಂಗಳೂರಲ್ಲಿ ಸಿಗುವಂತ ಅಂತ ಪ್ರೈವೇಟ್ jobs ಅಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅಲ್ಲಿ ಸಿಗೋದಿಲ್ಲ. ಸೊ ದಯವಿಟ್ಟು ನಾನು ಸರ್ಕಾರಕ್ಕೆ ವಿನಂತಿಸ್ಕೊಳ್ಳೋದೇನಂದ್ರೆ, ಒಳ ಮೀಸಲಾತಿ ಬೇಗನೆ ಜಾರಿಗೆ ತರಬೇಕು, ನೇಮಕಾತಿ ಪ್ರಕ್ರಿಯೆನ ಶೀಘ್ರದಲ್ಲೇ ನೀವು ಪ್ರಾರಂಭ ಮಾಡಬೇಕು, ಜೊತೆಗೆ ಸರಿಯಾದ ಸಮಯಕ್ಕೆ ಎಕ್ಸಾಮ್ ನಡೆಸಬೇಕು, ಮತ್ತೆ ಈ ವಯೋಮಿತಿ ಹೆಚ್ಚಳ ಮಾಡಲೇಬೇಕು ಸರ್. ಯಾಕಂದ್ರೆ ಸರಿಯಾದ ಟೈಮಕ್ಕೆ ಎಕ್ಸಾಮ್ ನಡೆಸ್ತಾ ಇಲ್ಲ, ನಮ್ಮ ವಿದ್ಯಾರ್ಥಿಗಳ ವಯಸ್ಸು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ದಯವಿಟ್ಟು ಒಳ ಮೀಸಲಾತಿ ಆದಷ್ಟು ಬೇಗ ಜಾರಿಗೆ ಮಾಡಿ ಎಕ್ಸಾಮ್ ನಡೆಸಿ, ಮತ್ತೆ ನಮ್ಮ ಉತ್ತರ Karnataka ದ ಮನ್ ವಿದ್ಯಾರ್ಥಿಗಳಿಗೆ ತುಂಬಾನೇ ಸಹಾಯ ಆಗುತ್ತೆ ಇದರಿಂದ. ದಯವಿಟ್ಟು ಅತಿ ಶೀಘ್ರದಲ್ಲಿ ಮಾಡ್ಬೇಕಂತ ನಾನು ವಿನಂತಿಸ್ಕೊಳ್ತೀನಿ
ಸರ್, ನೀವು ಅನೇಕ ಸ್ಪರ್ಧೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಾ ಇದ್ರಿ. ಸೊ ಈಗ ಎಲ್ಲ ಅದೇ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ರಾಜಕಾರಣಿಗಳು ಹಿಡಿದು ಅವ್ರು ಅಲ್ಲೇ ಇದ್ದು, ಅಲ್ಲೇ ಹಾಸ್ಟೆಲ್, ಅಲ್ಲೇ ಊಟ, ಅಲ್ಲೇ ಕಾಲೇಜು, ಇವೆಲ್ಲ ಒಂದು ಕಾಲದಲ್ಲಿ ಅನಧಿಕೃತ ಅಂತಿತ್ತು. ಕಾರಣ ಏನಂದ್ರೆ ಒಂದು ಕಾಲೇಜು ಆಗ್ಬೇಕಂದ್ರೆ ಅದಕ್ಕೆ ಒಂದಿಷ್ಟು ಸೌಲಭ್ಯಗಳಿರ್ಬೇಕು, ಒಂದು ಮೈದಾನ ಇರಬೇಕು, ಸರಿಯಾದ ಶಿಕ್ಷಕರು ಇರ್ಬೇಕು, ಈ ರೀತಿ ಇತ್ತು. ಆದ್ರೆ ಇವತ್ತೊಂದು ಅಧಿಕಾರ ಇದ್ಬಿಟ್ರೆ, ಒಂದು ಬಿಲ್ಡಿಂಗ್ ಇದ್ರೆ ಸಾಕು, ಮಿಷಿನರಿ ತರ ಬಳಸ್ಕೊಬಿಟ್ಟು ನಾವು ಶ್ರಮದ ಒಂದು ಶೋಷಣೆ ಅಂತಾನೆ ಹೇಳ್ಬೋದು. ವಿದ್ಯಾರ್ಥಿಗಳ ಒಂದು ಅತಿಯಾದ ಒಂದು ಅವರ ಬುದ್ಧಿ ಮೇಲೆ ಮತ್ತೆ ತೆರಿಗೆ ಪ್ರೆಷರ್ ಅನ್ಸ್ಬೋದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಸರ್. ಈಗ ಕೋಚಿಂಗ್ ಕ್ಲಾಸ್ ಸಿಕ್ಕಾಪಟ್ಟೆ ಇದಾವೆ ಸರ್, ಆದ್ರೆ ಸರಿಯಾದ ಸಮಯದಲ್ಲಿ ಎಕ್ಸಾಮ್ ನಡೆಸ್ತಾ ಇಲ್ಲ ಸರ್. ಈ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆ, ಸ್ವಲ್ಪ ಪ್ರೆಷರ್ ಆಗೇ ಆಗತ್ತೆ. ಆ ಪ್ರೆಷರ್ ಆಗೋದೇನಕ್ಕೆ ಅಂದ್ರೆ ಅವರ ನಾಲೆಜ್ ಅನ್ನ ಅವ್ರು ಹೆಚ್ಚು ಮಾಡ್ಲೇಬೇಕು. ಯಾಕಂದ್ರೆ ಅಷ್ಟು ಕಾಂಪಿಟೇಷನ್ ಇದೆ, ಸೀಟ್ಸ್ ಕಡಿಮೆ ಇದೆ, ಅದರಲ್ಲಿ ತುಂಬಾ ನಾಲೆಜ್ ಇರೋರು, I Q level ಹೆಚ್ಚಿದ್ದವ್ರನ್ನೇ ನಾವು ಅಂದ್ರೆ ಸೆಲೆಕ್ಟ್ ಮಾಡ್ತಾರೆ ಗೌರ್ಮೆಂಟು. ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸರಿಯಾದ ಸಮಯಕ್ಕೆ ಎಕ್ಸಾಮ್ ನಡೆಸ್ತಾ ಇಲ್ಲ ಅಂದ್ರೆ ಇವು ಕೋಚಿಂಗ್ ತಗೊಂಡಿದ್ದೆಲ್ಲ ವೇಸ್ಟೇ ಸರ್. ಕೋಚಿಂಗ್ ನೋಡಿದ್ರೆ ಧಾರವಾಡದಲ್ಲಿ ಕೋಚಿಂಗ್ ಇದೇ ಬಿಸ್ನೆಸ್ ಆಗ್ಬಿಟ್ಟಿದೆ, ಬೆಂಗಳೂರಲ್ಲಿ ಆಗ್ಬಿಟ್ಟಿದೆ, ಎಲ್ಲಾ ಕಡೆನೂ ಆಗಿದೆ ಸರ್. ಆದ್ರೆ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ಬೇಕು ಅಂತಂದ್ರೆ ಅವರು ರೆಗ್ಯುಲರ್ ಆಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಲೇಬೇಕಾಗತ್ತೆ ಸರ್.
ಸರ್, ಈಗ ಒಳ ಒಳ ಮೀಸಲಾತಿ ಇದು ಹೋರಾಟ ನಡೀತಾ ಇದೆ ನ್ಯಾಯಯುತವಾಗಿ. ಪಾಪ ಅವ್ರು ಅಷ್ಟು ಹೋರಾಟ ಮಾಡುವಾಗಲೇ ಪ್ರತಿ ಬಾರಿನೂ ಇದನ್ನೇ ಹೇಳ್ತಾ ಇರ್ತಾರೆ ಎಲ್ಲಾ ಹೋರಾಟಗಾರರು, ಬೇಗ ಜಾರಿ ಮಾಡಿ, ಎಷ್ಟೋ ನೋಟಿಫಿಕೇಶನ್ಸ್ ಕೊಡಬೇಕು, ಎಷ್ಟೋ ಜನಕ್ಕೆ ಪ್ರಮೋಷನ್ಸ್ ಹಾಕ್ಬೇಕು ಅಂತ. ಸೊ ಇದು ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರುತ್ತೆ ಅಂತ ಸರ್ಕಾರಕ್ಕೆ ಗೊತ್ತಿಲ್ವಾ ಸರ್? ಯಾಕೆ ಇಷ್ಟು ವಿಳಂಬ ಮಾಡಬೇಕು?
ನಮ್ಗೆ ಸರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮ ವಿದ್ಯಾರ್ಥಿನಿ ಒಬ್ರು ನಾನ್ ಪಿ ಎಸ್ ಐ ಆಗ್ಬೇಕು ಅಂತ ಬಂದ್ರು ಸರ್. ಅವರು ಇಪ್ಪತ್ತೊಂದರ ಎಕ್ಸಾಮ್ನ ಏನೋ ಅವರಿಗೆ ಒಂದ್ ಎರಡ್ ಮೂರ್ ಮಾರ್ಕ್ಸಿಂದ ಹೋಯ್ತು. ಅವರು ಇಲ್ಲಿವರೆಗೂ ವೇಟ್ ಮಾಡ್ತಾ ಮಾಡ್ತಾ ಅವ್ರದ್ದು ಮೂವತ್ತು ಕ್ರಾಸ್ ಆಯ್ತು, ಆ ವಿದ್ಯಾರ್ಥಿನಿದು ಮೂವತ್ತು ಕ್ರಾಸ್ ಆಯ್ತು. ಇಲ್ಲಿ ಗಂಡು ಸಿಗಲ್ಲ. ಇಲ್ಲಿ ಒಂದು ಆಸೆ ಏನಿತ್ತು, ನಾನ್ ಪಿ ಎಸ್ ಐ ಮಾಡ್ಕೊಳ್ಳೇಬೇಕು, ನಂದ ಚಿಕ್ಕೋರಿಂದ ಕನಸಿದೆ ಅಂತ, ಅದನ್ನು ಆಗ್ಲಿಲ್ಲ. ಅಂದ್ರೆ ಇದು ಆ ವಿದ್ಯಾರ್ಥಿನಿ ತಪ್ಪಲ್ಲ, ಇದು ಸರ್ಕಾರ ಏನ ಇದು ಡಿಲೇ ಮಾಡ್ತಾ ಇದೆಲ್ಲ ಅದು ತಪ್ಪು ಸರ್. ಈ ತರ ಆಗ್ಬಾರ್ದು. ಆಮೇಲೆ ಸರ್, ನಮ್ಮ ಉತ್ತರ Karnataka ಭಾಗದಲ್ಲಿ ಈಗ ನಾವೆಲ್ಲೇ ಹೋದ್ರೆ, ಒಂದು ಫಂಕ್ಷನ್ಗೆ ಹೋದ್ರೆ ಅಲ್ಲಿ ಕ್ಯಾಟ್ರಿಂಗ್ ಮಾಡೋರು ವಿದ್ಯಾರ್ಥಿಗಳಿರ್ತಾರೆ, ಜೊಮ್ಯಾಟೊ ವಿದ್ಯಾರ್ಥಿಗಳಿರ್ತಾರೆ. ಸೊ ಬಹಳಷ್ಟು ಮತ್ತೆ ಈಗ ಪೆಟ್ರೋಲ್ ಬಂಕ್ ಆಗಿರ್ಬೋದು, ಎಷ್ಟೋ ಬಾರದಲ್ಲೂ ಕೆಲಸ ಮಾಡ್ತಾರಂತ ನಮ್ಮ ವಿದ್ಯಾರ್ಥಿಗಳು ಸಿಕ್ಕಾಗ ಹೇಳ್ತಾರಲ್ಲ ಸರ್. ಸೊ ಅವ್ರಿಗೆ ಏನ್ ಮಾಡ್ಬೇಕು ಸರ್? ಮನೆಯಿಂದ ಸಪೋರ್ಟ್ ಇಲ್ಲ. ಈಗ ಧಾರವಾಡ ಬಿಟ್ಟು ಊರಿಗೆ ಹೋದ್ರೆ ಅಥವಾ ಬೆಂಗಳೂರು ಬಿಟ್ಟು ಊರಿಗೆ ಹೋದ್ರೆ ಅಥವಾ ಕೋಚಿಂಗ್ ಅವ್ರು ಎಲ್ಲಿ ಮಾಡಿರ್ತಾರಲ್ಲ ಬಿಟ್ಟು ಹೋದ್ರೆ ಊರಲ್ಲೆಲ್ಲ ಜನ ಮಾತಾಡ್ತಿರ್ತಾರೆ, ಏ ಇವನು ಪಾಸ್ ಆಗಿಲ್ಲ, ಇವನು ಫೇಲ್ ಮಾಡ್ಕೊಂಡಿದ್ದಾನೆ, ಅಲ್ಲ ಮಜಾ ಮಾಡಿದಾನೆ ಅಂತ. ಅವ್ರಿಗೇನ್ ಗೊತ್ತು ಸರ್ ಇಲ್ಲಿ ಎಕ್ಸಾಮ್ ನಡೀತಾ ಇಲ್ಲ ಅನ್ನೋದು. ಸರಿಯಾಗಿ ಎಕ್ಸಾಮ್ ನಡೆಸಿದ್ರೆ ಪಾಪ ಆ ವಿದ್ಯಾರ್ಥಿಗಳು ಇವತ್ತು ಒಳ್ಳೆ ಹುದ್ದೆಯಲ್ಲಿ ಇರ್ತಾರೆ. ಸೊ ಇಲ್ಲಿ ತಪ್ಪು ಆಗ್ತಿದೆ ಸರ್, ಇದನ್ನ ದಯವಿಟ್ಟು ಸರಿ ಮಾಡ್ಬೇಕು ಅಂತ ನಾ ರಿಕ್ವೆಸ್ಟ್ ಮಾಡ್ತೀನಿ
ಸರ್. ಇಂದಿನ ವಿದ್ಯಾರ್ಥಿಗಳೇ ನಾಳೆ ಅಧಿಕಾರಿಗಳಾಗೋದಲ್ವಾ? ಈಗ ಅದೇ ರೀತಿಯಲ್ಲಿ ವಿದ್ಯಾರ್ಥಿ ದೆಸೆಯಿಂದ ಬಂದು ಎಷ್ಟೋ ಜನ I A S, I P S, K S ಆಗಿ ಅವರು ಕೂಡ ಅಧಿಕಾರ ಬಂದ ಮೇಲೆ ಅವ್ರ ಸ್ವಾರ್ಥದ ನೋಡ್ಕೊಂಡು ಆ ರಾಜಕಾರಣಿಗಳಿಗೆ ಅವರು ಹಾಕುವಂತಹ ಒಂದು ಜನ ವಿರೋಧಿ ಚಟುವಟಿಕೆಗಳಿಗೆ ಒತ್ತು ಹಾಕೊಂಡು ಹೋಗ್ತಾರೆ. ಅವರು ಕೂಡ ಶ್ರಮ ಹಾಕಿ ಸರಿಯಾದ ವರದಿಗಳನ್ನ ಸರಿಯಾದ ಕೊಟ್ರೆ ಈ ತರ ಒಂದು ಉದ್ಯೋಗ ಸೃಷ್ಟಿಯಾಗಿರ್ಬೋದು, ವಿದ್ಯಾರ್ಥಿಗಳ ಸಮಸ್ಯೆಗಳಲ್ಲಿ ಬಗೆಹರಿಸಬಹುದಲ್ಲ ಸರ್.
ಈಗ ನಂದೇ ಎಷ್ಟೋ ಸ್ಟೂಡೆಂಟ್ಸ್ಗಳು ಪೊಲೀಸ್ ಇದ್ದಾರೆ, ಪಿ ಎಸ್ ಐ ಇದ್ದಾರೆ ಸರ್. ಅವರು ಸರ್ಕಾರ ವಿರುದ್ಧ ಮಾತಾಡಕ್ಕಾಗಲ್ಲ, ಅವರೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಸರ್. ಏನೇ ಮಾತಾಡಿದ್ರು ನಿಮ್ಗೆ ಗೊತ್ತೇ ಇದೆ, ಅಧಿಕಾರದಲ್ಲಿರೋರು ಅವರು ದುರ್ಬಳಕೆ ಮಾಡ್ಕೋತಾರೆ.
ಆವಾಗ ಇವ್ರಿಗೂ ರಾಜಕಾರಣಿಗಳಿಗೂ ವ್ಯತ್ಯಾಸ ಏನಿರುತ್ತೆ ಸರ್ ಇನ್ನ?
ಹೌದು ಸ ನನ್ನ ನನ್ನ ಒಬ್ಬ student ಪೊಲೀಸ್ ಆಗಿದ್ದ. ಅವನು ಎಷ್ಟು ಮುಗ್ಧ ಇದ್ದ ಅಂದ್ರೆ ಮೊದಲೆಲ್ಲರಿಗೂ ಅವನು ಬಂದವ್ರಿಗೆಲ್ಲ ಸಹಾಯ ಮಾಡೋದು ಮಾಡ್ತಿದ್ದ. ಆ ಸಿಸ್ಟಮ್ ಯಾವ ತರ ಅವನಿಗೆ ಹೇಳ್ಕೊಡ್ತು ಅಂದ್ರೆ ಅವನಲ್ಲಿ ಸ್ಟ್ರಾಂಗ್ ಇರ್ಲೇಬೇಕು, ಬಂದವ್ರಿಗೆಲ್ಲ ಸ್ವಲ್ಪ ರೂಢಾಗಿ ಮಾತಾಡ್ಲೇಬೇಕು ಅನ್ನೋ ತರ ಆ ಸಿಸ್ಟಮ್ನ ಅವ್ರಿಗೆ ಮಾಡ್ಬಿಡ್ತು. ಇದು ತಪ್ಪು. ಯಾವುದೇ ಎಲ್ಲರೂ ಸರ್, ಪೊಲೀಸ್ ಆಗ್ಲಿ ಪಿ ಎಸ್ ಆಗ್ಲಿ ಯಾವುದೇ ಹುದ್ದೆಗೆ ಹೋಗ್ಲಿ, ಮೊದ್ಲು ಅವ್ರು ಒಳ್ಳೆ ಕೆಲಸ ಮಾಡ್ಬೇಕಂತಾನೆ ಬಂದಿರ್ತಾರೆ. ಆದ್ರೆ ಆ ಸಿಸ್ಟಮ್ ಅವ್ರನ್ನ ಆ ತರ, ನಾನು ಆ ವರ್ಡ್ ಯೂಸ್ ಮಾಡಕ್ ಆಗಲ್ಲ, ಬಟ್ ಅವ್ರನ್ನ ಆ ಸಿಸ್ಟಮ್ ಹಾಳು ಮಾಡ್ಬಿಡುತ್ತೆ ಸರ್. ಈಗ ಉತ್ತರ ಪ್ರದೇಶದಲ್ಲಿ ಒಂದು ಮಾಧವ್ ಪಟ್ಟಿ ಅಂತ ಒಂದು ಗ್ರಾಮ ಇದೆ, ಸುಮಾರು ಎಪ್ಪತ್ತೈದು ಕುಟುಂಬ ಇದೆ ಸರ್ ಆ ಹಳ್ಳಿಯಿಂದ, ಆ ಗ್ರಾಮದಿಂದ. ಅಲ್ಲಿ ನಲವತ್ತೇಳು I A S officers ಆಗಿದ್ದಾರೆ, ಇನ್ನ ಬೇರೆ ಬೇರೆ ಹುದ್ದೆಲೆಲ್ಲ ಇದ್ದಾರೆ. ಆದ್ರೆ ಆ ಹಳ್ಳಿ ಇಂಪ್ರೂವ್ಮೆಂಟ್ ಆಗಿಲ್ಲ. ಸೊ ಇಲ್ಲಿ ಅಧಿಕಾರಿಗಳು ಸ್ವಲ್ಪ ಏನಾದ್ರೂ ಮನಸ್ಸು ಮಾಡಿದ್ರೆ ಅವರು ಕೂಡ ಮಾಡ್ಬೋದು, ಆದ್ರೆ ಅವರು ಪ್ರೆಷರ್ಗೆ ಒಳಗಾಗ್ತಿದ್ದಾರೆ. ಸೊ ಇದು ನಾವೆಲ್ಲ ಸರ್ಕಾರ ನಂಬಿ ಓಟ್ ಹಾಕಿದೀವಿ, ಇದಕ್ಕೇನಾದ್ರೂ ಮಾಡೋದಿದ್ರೆ ಸರ್ಕಾರನೇ ಮಾಡ್ಬೇಕು. ದಯವಿಟ್ಟು ಬಡ ಯುವಕರ ಮೇಲೆ ಸ್ವಲ್ಪ ಕಾಳಜಿ ವಹಿಸಿ.